ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸೂಪರ್ ಟೇಸ್ಟಿ ಆ್ಯಂಡ್ ಹೆಲ್ದಿ ಆದಂಥ ಮೆಂತೆ ಮದ್ದಿನ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಈ ಮೆಂತೆ ಮದ್ದು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ಗೆ, ಹೆಣ್ಣು ಮಕ್ಕಳಿಗೆ, ಹಾಗೆ ಮದುಮಗಳಿಗೆ ಮುಖದ ಕಾಂತಿ ಹೆಚ್ಚಾಗಲಿಕ್ಕೆ, ಇನ್ನು ಸೊಂಟ ನೋವಿಗೆ, ಹಾಗೆ ತೂಕ ಹೆಚ್ಚಾಗಲಿಕ್ಕೆಲ್ಲ ತುಂಬ ಒಳ್ಳೆಯದು. ಈ ಮೆಂತೆ ಮದ್ದನ್ನು ತಿನ್ನದವರು ತಿನ್ನಬಹುದು, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ಸೊ ಇದನ್ನು ಹೇಗೆ ಮಾಡುವುದಂತ ನೋಡುವ. ಮೊದಲಿಗೆ ನಾವು ಮೆಂತೆಕಾಳನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ನೆನೆಸಿಡಬೇಕು. ನಾನು 3/4 ಕೆಜಿಯಷ್ಟು ಮೆಂತೆಕಾಳನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ಒಂದು 6-7 ಗಂಟೆ ನೆನೆಸಿಟ್ಟಾದ್ಮೇಲೆ ಇದು ಕ್ವಾಂಟಿಟಿಯಲ್ಲಿ ಡಬಲ್ ಆಗ್ತದೆ. ಇನ್ನು ಏನು ಮಾಡಬೇಕಂದ್ರೆ ಇದನ್ನೊಂದು ಸ್ಟ್ರೈನರಲ್ಲಿ ಹಾಕ್ಕೊಂಡು ಇದರ ನೀರೆಲ್ಲ ಹರಿಲಿಕ್ಕಿಡುವ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾನು 2 ಸ್ಟ್ರೈನರನ್ನು ಬಳಸಿದ್ದೇನೆ. ಇದರ ನೀರೆಲ್ಲ ಹರಿದು ಹೋಗುವ ತನಕ ಅದರಲ್ಲೇ ಬಿಡ್ತೇನೆ. ಅಷ್ಟರ ತನಕ ನೆಕ್ಸ್ಟ್ ಏನು ಮಾಡುವುದಂತ ನಾವು ನೋಡುವ. ನಾನು 1 ಕಪ್ಪಷ್ಟು ತುಪ್ಪ, 1/4 ಕೆಜಿಯಷ್ಟು ಗೋಡಂಬಿ, ನಂತರ 1.5 ಕೆಜಿಯಷ್ಟು ನೀರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಒಂದು ಪಾತ್ರೆಗೆ ತುಪ್ಪವನ್ನು ಹಾಕ್ಕೊಂಡು ತುಪ್ಪ ಬಿಸಿಯಾದ ಮೇಲೆ ಗೋಡಂಬಿಯನ್ನು ಫ್ರೈ ಮಾಡ್ಕೊಂಡು ತೆಗಿಬೇಕು. ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಳ್ಬಾರ್ದು, ಮೀಡಿಯಮ್ ಟು ಲೋ ಇಟ್ಕೊಳ್ಳಿ. ಇಲ್ಲಾಂದರೆ ಗೋಡಂಬಿ ಬೇಗ ಕರಿದು ಹೋಗ್ತದೆ. ಗೋಡಂಬಿಯ ಕಲರ್ ಗೋಲ್ಡನ್ ಆಗುವ ತನಕ ಫ್ರೈ ಮಾಡಿದರೆ ಸಾಕು. ನೋಡಿ, ಗೋಡಂಬಿ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ಒಂದು ಬೌಲ್ಗೆ ತೆಗೆದುಕೊಳ್ಳುವ. ಗೋಡಂಬಿಯನ್ನು ಫ್ರೈ ಮಾಡಿ ಆದಮೇಲೆ ನಂತರ ಇದೇ ತುಪ್ಪದಲ್ಲಿ ನೀರುಳ್ಳಿಯನ್ನು ಸಹ ಫ್ರೈ ಮಾಡಬೇಕು. ನೀರುಳ್ಳಿ ಫ್ರೈ ಮಾಡಲಿಕ್ಕೆ ಪಾತ್ರೆ ಸ್ವಲ್ಪ ಅಗಲ ಇದ್ರೇ ಒಳ್ಳೆಯದು. ಆಗ ನೀರುಳ್ಳಿ ಸ್ವಲ್ಪ ಬೇಗ ಫ್ರೈ ಮಾಡಲಿಕ್ಕೆ ಆಗ್ತದೆ, ಇಲ್ಲಾಂದರೆ ತುಂಬ ಟೈಮ್ ಹಿಡಿತದೆ. ನೀರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳುವಾಗ ನೀವು ಗ್ಯಾಸ್ ಫ್ಲೇಮನ್ನು ಹೈ ಟು ಲೋ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇರಿ. ನೀರುಳ್ಳಿ ಜಾಸ್ತಿ ಇರೋದ್ರಿಂದ ನಾವು 2-3 ಬ್ಯಾಚಸಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಈ ನೀರುಳ್ಳಿಯನ್ನು ಪ್ಲೇಟಿಗೆ ತೆಗೆದುಕೊಳ್ಳುವ. ನಂತರ ನಾನು ಒಂದು ತವಾ ಬಿಸಿ ಮಾಡಿಕೊಂಡು 150 ಗ್ರಾಮಷ್ಟು ಎಳ್ಳನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಈ ತವಾಗೆ ಹಾಕ್ಕೊಂಡಿದ್ದೇನೆ. ಎಳ್ಳನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಈ ಎಳ್ಳನ್ನು ಎಷ್ಟರ ತನಕ ರೋಸ್ಟ್ ಮಾಡಬೇಕಂದ್ರೆ ಈ ಎಳ್ಳು ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಷ್ಟರ ತನಕ ಈ ಎಳ್ಳನ್ನು ನಾವು ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಹೊಡಿತಾ ಉಂಟು. ಇಷ್ಟು ರೋಸ್ಟ್ ಆದರೆ ಸಾಕು. ಇನ್ನು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಬೇಕು. ಎಳ್ಳನ್ನು ರೋಸ್ಟ್ ಮಾಡಿ ಆದಮೇಲೆ ತವದಲ್ಲಿ ಅದನ್ನು ಬಿಟ್ಟರೆ ತವದ ಬಿಸಿಗೆ ಅದು ಕರಿದು ಹೋಗ್ಬೋದು. ಅದಕ್ಕೋಸ್ಕರ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಂಡು ಸೈಡಲ್ಲಿ ಇಟ್ಕೊಳ್ಳುವ. ನಂತರ ನಾನು 3 ತೆಂಗಿನಕಾಯಿಯನ್ನು ತುರಿದುಕೊಂಡು ತೆಗೆದುಕೊಂಡಿದ್ದೇನೆ. ಈ ತೆಂಗಿನಕಾಯಿಯನ್ನು ಸಹ ನಾವು ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ರೋಸ್ಟ್ ಮಾಡಿಕೊಳ್ಳುವ. ಈ ತುರಿದ ತೆಂಗಿನಕಾಯಿ ಬೇಗ ರೋಸ್ಟ್ ಆಗಬೇಕಾದ್ರೆ ಏನು ಮಾಡಬೇಕಂದ್ರೆ ಈ ತೆಂಗಿನ ತುರಿಯನ್ನು ಬಿಸಿಲಲ್ಲಿ ಒಣಗಿಸಬೇಕು. ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸಿ ರೋಸ್ಟ್ ಮಾಡುವಾಗ ಇದು ಬೇಗ ರೋಸ್ಟ್ ಆಗುತ್ತೆ. ಈಗ ಮಳೆಯೆಲ್ಲ ಬರುವುದರಿಂದ ಬಿಸಿಲಿಗೆ ಹಾಕಲಿಕ್ಕೆ ಸ್ವಲ್ಪ ಕಷ್ಟ. ನೋಡಿ, ಇಷ್ಟಾದರೆ ಸಾಕು. ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನು ಇದನ್ನು ಒಂದು ಬೌಲ್ಗೆ ತೆಗೆದುಕೊಳ್ಳುವ. ಮೊದಲಿಗೆ ನಾವು ಎಲ್ಲವನ್ನು ರೋಸ್ಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡೆಲ್ಲ ಸೈಡಲ್ಲಿ ಇಟ್ಕೊಳ್ತಾ ಹೋಗಬೇಕು.
ನಂತರ ನಾನು ಇದೇ ಪಾತ್ರೆಯಲ್ಲಿ ಮೆಂತೆಕಾಳನ್ನು ಸಹ ರೋಸ್ಟ್ ಮಾಡ್ಕೊಳ್ತೇನೆ. ಮೆಂತೆಕಾಳನ್ನು ಒಂದೇ ಸಲಕ್ಕೆ ಹಾಕ್ಕೊಳ್ಬೇಡಿ, ಇದನ್ನು ಸಹ ಬ್ಯಾಚಸಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಎಲ್ಲ ಒಟ್ಟಿಗೆ ಹಾಕೊಂಡು ರೋಸ್ಟ್ ಮಾಡಿದರೆ ಅದು ಚೆನ್ನಾಗಿ ರೋಸ್ಟ್ ಆಗೋದು ಸಹ ಇಲ್ಲ, ಇನ್ನು ರೋಸ್ಟ್ ಮಾಡಲಿಕ್ಕೂ ಸಹ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಮೆಂತೆಕಾಳನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಮೆಂತೆಕಾಳು ಚೆನ್ನಾಗಿ ರೋಸ್ಟ್ ಆಗಿದೆ ಇಲ್ವಾ ಅಂತ ಈ ಥರ ಒಂದು ಸ್ಪೂನಿಂದ ಚೆಕ್ ಮಾಡ್ಕೊಳ್ತಾ ಇರಿ. ಮೆಂತೆಕಾಳು ಸ್ಪೂನಿಗೆ ಅಂಟಿಕೊಂಡಿದ್ರೆ ಇನ್ನೂ ರೋಸ್ಟ್ ಆಗಲಿಕ್ಕೆ ಇದೆ ಅಂತ ಅರ್ಥ. ಈ ಮೆಂತೆಕಾಳನ್ನು ರೋಸ್ಟ್ ಮಾಡಲಿಕ್ಕೆ ತುಂಬಾ ಟೈಮ್ ಹಿಡಿತದೆ. ಇನ್ನು ಕೆಲವರು ಏನು ಮಾಡ್ತಾರಂದರೆ ಈ ಥರ ರೋಸ್ಟ್ ಮಾಡದೆ ಕುಕ್ಕರಲ್ಲಿ ಅದನ್ನು ಬೇಯಿಸ್ತಾರೆ. ಅದರ ರೆಸಿಪಿ ಸಹ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. ಇನ್ನು ನಮ್ಮ ಮನೆಯಲ್ಲಿ ಎಲ್ರಿಗೂ ಈ ಥರ ರೋಸ್ಟ್ ಮಾಡಿದ್ರೇ ಲೈಕ್ ಆಗ್ತದೆ. ಈ ಥರ ಮಾಡಿದರೆ ಮೆಂತೆ ಮದ್ದು ತಿನ್ನುವಾಗ ಮೆಂತೆ ಸ್ವಲ್ಪ ಕ್ರಿಸ್ಪಿ ಥರ ಇದ್ದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಮೆಂತೆಕಾಳನ್ನು ಬ್ಯಾಚಸಲ್ಲಿ ರೋಸ್ಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕೊಳ್ತಾ ಹೋಗ್ತಿದ್ದೇನೆ. ನಂತರ ನಾನು ರೋಸ್ಟ್ ಮಾಡಿದ ಮೆಂತೆಕಾಳನ್ನು ಮಿಕ್ಸಿಯ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಹುಡಿ ಮಾಡ್ಕೊಳ್ತೇನೆ. ಜಾಸ್ತಿ ಪೌಡರ್ ಥರ ಹುಡಿ ಮಾಡ್ಕೊಳ್ಬಾರ್ದು, ಅದು ತಿನ್ನಲಿಕ್ಕೆ ಸ್ವಲ್ಪ ಬಾಯಿಗೆ ಸಿಗಬೇಕು, ಆ ಥರ ಸ್ವಲ್ಪ ಹುಡಿ ಮಾಡ್ಕೊಂಡು ತೆಗಿಬೇಕು. ಹುಡಿ ಮಾಡುವಾಗಲೂ ಅಷ್ಟೇ ಬ್ಯಾಚಸಲ್ಲಿ ಹುಡಿ ಮಾಡ್ಕೊಂಡು ತೆಗಿಬೇಕು. ಕ್ರಷ್ ಮಾಡಿಕೊಂಡ ಮೆಂತೆಕಾಳನ್ನು ಇನ್ನೊಂದು ಪಾತ್ರೆಯಲ್ಲಿಡಿ. ಇನ್ನು ನೀವು ಎಣಿಸಬಹುದು ಇದು ಮೆಂತೆಯಿಂದ ಮಾಡುವುದರಿಂದ ಇದು ಕಹಿ ಇರಬಹುದಂತ. ಖಂಡಿತ ಇಲ್ಲ, ಈ ಮೆಂತೆ ಮದ್ದನ್ನು ತಿನ್ನದವರು ತಿನ್ನಬಹುದು, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ನಾನು ಈ ಥರ ಸಣ್ಣ ಸಣ್ಣದಾಗಿ ಕ್ರಷ್ ಮಾಡಿಕೊಂಡಿದ್ದೇನೆ. ನಾನು ಈ ಮೆಂತೆ ಮದ್ದಿಗೆ 1 kg ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಈ ಅವಲಕ್ಕಿಯನ್ನು ಸಹ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ನಾನು ಒಂದು ಬ್ಯಾಚ್ ಅವಲಕ್ಕಿಯನ್ನು ಆಗಲೇ ರೋಸ್ಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ನೋಡಿ, ಅವಲಕ್ಕಿಯನ್ನು ಇಷ್ಟು ರೋಸ್ಟ್ ಮಾಡಿದರೆ ಸಾಕು. ಇನ್ನು ಈ ಅವಲಕ್ಕಿಯನ್ನು ಅದೇ ಪಾತ್ರೆಗೆ ಹಾಕ್ಕೊಳ್ಳುವ. ಇನ್ನು ಅದೇ ಪಾತ್ರೆಗೆ ನಾವು ನೀರುಳ್ಳಿಯನ್ನು ಫ್ರೈ ಮಾಡಲಿಕ್ಕೆ ಯೂಸ್ ಮಾಡಿದ ತುಪ್ಪವನ್ನೇ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ನಾನು ಈ ಮೆಂತೆ ಮದ್ದಿಗೆ ಟೋಟಲ್ ಆಗಿ ಅರ್ಧ ಲೀಟರ್ ತುಪ್ಪವನ್ನು ಬಳಸಿದ್ದೇನೆ. ಇದು 500 ml jar ಆಗಿದೆ. ಇದರಲ್ಲಿ 1 ಕಪ್ ನಾನು ಮೊದಲಿಗೆ ಬಳಸಿದ್ದೇನೆ. ಇನ್ನು ಅದರಲ್ಲಿ ಉಳಿದದ್ದನ್ನು ಈಗ ಹಾಕ್ಕೊಂಡಿದ್ದೇನೆ. ನಂತರ ಈ ತುಪ್ಪಕ್ಕೆ 1 ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು 2 kg ಬೆಲ್ಲವನ್ನು ಇದೇ ಪಾತ್ರೆಗೆ ಹಾಕ್ಕೊಳ್ತೇನೆ. ಮೊದಲಿಗೆ ನಾವು ಈ ಬೆಲ್ಲವನ್ನು ಮೆಲ್ಟ್ ಆಗಲಿಕ್ಕೆ ಬಿಡುವ. ಈ ಬೆಲ್ಲದಲ್ಲಿ ಕಸ ಕಲ್ಲು ಏನೂ ಇರಲಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಹಾಕ್ಕೊಂಡಿದ್ದೇನೆ. ಬೆಲ್ಲದಲ್ಲಿ ಕಸ ಎಲ್ಲ ಇದ್ದರೆ ಮೊದಲಿಗೆ ನಾವು ಬೆಲ್ಲವನ್ನು ಮೆಲ್ಟ್ ಮಾಡಿಕೊಂಡು ಅದನ್ನು ಸ್ಟ್ರೈನ್ ಮಾಡಿಕೊಂಡು ನಂತರ ಅದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಬೇಕು. ನೋಡಿ, ನಮ್ಮ ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಈ ಹೊತ್ತಿಗೆ ನಾನು ಫ್ರೈ ಮಾಡಿದ ಮತ್ತು ರೋಸ್ಟ್ ಮಾಡಿದ ಎಲ್ಲ ಸಾಮಗ್ರಿಗಳನ್ನು ರೆಡಿ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲ ನಾವು ಒಂದೊಂದಾಗಿ ಹಾಕೊಳ್ತಾ ಹೋಗಬೇಕು. ಮೊದಲಿಗೆ ನಾನು ಮೆಂತೆಕಾಳನ್ನು ಹಾಕೊಳ್ತಿದ್ದೇನೆ. ಇದನ್ನು ಒಂದೇ ಸಲಕ್ಕೆ ಹಾಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಿ.
ಮೆಂತೆಕಾಳನ್ನು ಮಿಕ್ಸ್ ಮಾಡಿಕೊಂಡಾದ್ಮೇಲೆ ಈಗ ನಾನು ತೆಂಗಿನ ತುರಿಯನ್ನು ಹಾಕೊಳ್ತಿದ್ದೇನೆ. ಈ ಸಾಮಗ್ರಿಗಳನ್ನೆಲ್ಲ ಹಾಕೊಳ್ಳುವಾಗ ಒಂದೇ ಸಲಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಡಿ, ಅದು ತುಂಬ ಕಷ್ಟ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ನಾನು ಅವಲಕ್ಕಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಇನ್ನು ಈ ಹೊತ್ತಿಗೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತಣ್ಣಗಾದರೆ ಮಿಕ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇದು ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಅವಲಕ್ಕಿಯನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನಾನು ಫ್ರೈ ಮಾಡಿದ ನೀರುಳ್ಳಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಈ ಮೆಂತೆ ಮದ್ದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಎಲ್ಲ ಮಾಡುವಾಗ ಸ್ವಲ್ಪ ಮಿಕ್ಸ್ ಮಾಡಲಿಕ್ಕೆಲ್ಲ ಕಷ್ಟ, ಕೈಗಳಿಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡುವಾಗ ಬೇಗ ಬೇಗ ಮಿಕ್ಸ್ ಮಾಡಿ ತೆಗಿಬಹುದು. ಇನ್ನು ನಿಮಗೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಬೇಕಾದ್ರೆ ಇದೇ ಅಳತೆಯನ್ನೆಲ್ಲ ಹಾಫ್ ಮಾಡಿಕೊಳ್ಳಿ. ಇನ್ನು ಕೆಲವರು ಈ ಮೆಂತೆ ಮದ್ದನ್ನು ಮನೆಯಲ್ಲೇ ಮಾಡಿ ಸೇಲ್ ಮಾಡ್ತಾರೆ. ಇದು ಡೆಲಿವರಿ ಆದವರಿಗೆ ಮತ್ತು ಮದುಮಗಳಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಮುಖದಲ್ಲಿ ಒಳ್ಳೆ ಗ್ಲೋ ಬರುತ್ತೆ. ಇದನ್ನು ಹೇಗೆ ಕನ್ಸ್ಯೂಮ್ ಮಾಡಬೇಕಂದ್ರೆ, ಒಂದು ಸಣ್ಣ ಬೌಲ್ನಷ್ಟು ದಿನ ತಿನ್ನಬೇಕು, ಅದರೊಟ್ಟಿಗೆ ಒಂದು ಗ್ಲಾಸ್ ಹಾಲನ್ನು ಕುಡಿಬೇಕು. ಈ ಥರ ನೀವು ದಿನ ತಿಂದು ನೋಡಿ, ಆಮೇಲೆ ಏನು ಉಪಯೋಗ ಆಗಲಿಲ್ಲ ಅಂದರೆ ಹೇಳಿ. ನೀರುಳ್ಳಿಯನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಎಳ್ಳನ್ನು ಸೇರಿಸ್ಕೊಳ್ತಿದ್ದೇನೆ. ಆಮೇಲೆ ಫ್ರೈ ಮಾಡಿದ ಗೋಡಂಬಿಯನ್ನು ಸೇರಿಸ್ಕೊಳ್ತೇನೆ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಮೆಂತೆ ಮದ್ದನ್ನು ಈಗ ನೀವು ತಿನ್ನುವಾಗ ನಿಮಗೆ ಸ್ವಲ್ಪ ಕಹಿ ಅನಿಸಬಹುದು, ಆದರೆ ಇದನ್ನು 2 ದಿನ ಬಿಟ್ಟು ತಿನ್ನುವಾಗ ಸರಿಯಾಗಿರ್ತದೆ, ಏನು ಕಹಿ ಇರುವುದಿಲ್ಲ. ಈ ಮೆಂತೆ ಮದ್ದು ತಣ್ಣಗಾದ ಮೇಲೆ ಇದನ್ನು ಏರ್ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿಡಿ. ಇನ್ನು ಈ ಮೆಂತೆ ಮದ್ದನ್ನು ಯೂಸ್ ಮಾಡುವಾಗ ಇದನ್ನು ಡಬ್ಬದಿಂದ ತೆಗೆಯುವಾಗ ಡ್ರೈ ಸ್ಪೂನನ್ನೇ ಉಪಯೋಗಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೆಂತೆ ಮದ್ದನ್ನು ಹೇಗೆ ಮಾಡುವುದಂತ. ಈ ಮೆಂತೆ ಮದ್ದು ಹೆಂಗಸರಷ್ಟೇ ಅಲ್ಲ, ಗಂಡಸರೂ ತಿನ್ನಬಹುದು. ಇದು ಎಲ್ರಿಗೂ ತುಂಬಾನೇ ಒಳ್ಳೆಯದು. ಮೆಂತೆಕಾಳಿನ ಬೆನಿಫಿಟ್ಸ್ ನಿಮಗೆಲ್ಲ ತಿಳಿದಿದೆ ತಾನೇ, ನಾನೇನು ಹೇಳಬೇಕಂತಿಲ್ಲ. ಈ ಮೆಂತೆ ಮದ್ದಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ನಿಮಗೆ ಈ ಮೆಂತೆ ಮದ್ದಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಈ ರೆಸಿಪಿ ಅಗತ್ಯ ಇರುವವರಿಗೆಲ್ಲ ನೀವು ಈ ರೆಸಿಪಿಯನ್ನು ಶೇರ್ ಮಾಡಿಕೊಳ್ಳಿ. ಇನ್ನು ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುವುದಾದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.